ನಮಸ್ಕಾರ ಸ್ನೇಹಿತರೆ, ಸಾಕಷ್ಟು ಸುದ್ದಿಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಿದು ಬಾಗ್ಲಲ್ಲಿ ನಿಂತ್ಕೊಂಡು ಬಲೂನ್ಸ್ ಎಲ್ಲ ಒಳಗಡೆ ಇಷ್ಟೊಂದು ಓಡಾಡ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನಪ್ಪ ಅಂತ ಅಂದರೆ, ನನ್ನ ಮಗಳಿಗೆ ನಾಲ್ಕು ವರ್ಷ ಕಂಪ್ಲೀಟಾಗಿ ಐದನೇ ವರ್ಷಕ್ಕೆ ಬಿತ್ತು. ಸೊ ಹಾಗಾಗಿ ಬರ್ಡೇ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಮಾಡೋಣ ಅಂದ್ಬಿಟ್ಟು ಅದ್ರ ಸಣ್ಣ ತಯಾರಿ. ಸೊ ಈ ತಯಾರಿ ಮೂಲಕ ನಿಮಗೂ ಕೂಡ ಈ ಒಂದು ನಮ್ಮ ಸಂತೋಷದಲ್ಲಿ ನೀವು ಒಂದು ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಆಶೀರ್ವಾದ, ನಿಮ್ಮ ವಿಶಸ್ ನನ್ನ ಮಗಳಿಗೂ ಕೂಡ ಇರಲಿ ಬೇಕು ಅಂತ ಅಂದ್ಬಿಟ್ಟು ನನ್ನ ಖುಷಿಯ ನಮ್ಮ ಖುಷಿಯ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂದ್ಬಿಟ್ಟು ಈ ಒಂದು ವಿಡಿಯೋ. ಅದ್ರ ಜೊತೆಗೆ ಬರ್ಡೇ ಅಂತ ಅಂದರೆ ಅದು ಬೇರೆ ದೇಶದ ಒಂದು ಪದ್ಧತಿ, ಅದನ್ನು ಸೆಲೆಬ್ರೇಷನ್, ಅದನ್ನು ಆ ದೇಶದ ಪದ್ಧತಿನ ನಮ್ಮ ದೇಶಕ್ಕೆ ಅನುಗುಣವಾಗಿ, ಅಂದರೆ ಇವತ್ತಿನ ದಿನಗಳಲ್ಲಿ ಬ್ಯುಸಿ ಲೈಫು ಏನು ಇರುತ್ತೆ, ಈ ಟೈಮಲ್ಲಿ ಒಬ್ರಿಗೊಬ್ರು ಪರಿಚಯ ಮೀಟ್ ಆಗೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಸೊ ಅದು ಯಾವಾಗ ಅಂದರೆ ಮನೆಯಲ್ಲಿ ಈ ಥರ ಬರ್ಡೇ ಫಂಕ್ಷನ್ಸ್ ಇರ್ಬೋದು, ಚಿಕ್ಕ ಪುಟ್ಟ ಒಂದೊಂದು ಏನು ಸ್ನೇಹಿತರನ್ನು ಕರೆದು ಇದು ಮಾಡುವಂತಹ ಸೆಲೆಬ್ರೇಷನ್ ಮಾಡುವಂತಹ ಫಂಕ್ಷನ್ ಇರ್ಬೋದು. ಇದು ಮಾಡೋದ್ರಿಂದ ಯಾವುದೇ ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳು ಅಂತ ಅಂದಾಗ, ಏಕೆಂದರೆ ಅವ್ರಿಗೆ ಅವರ ಖುಷಿ ಆ ಒಂದು ಮಟ್ಟದಲ್ಲಿ ಇರುತ್ತೆ. ಸೊ ಹಾಗಾಗಿ ಬರ್ಡೇ ಸೆಲೆಬ್ರೇಷನ್ ಅವರಿಗೆ ಒಂದು ಖುಷಿ ಕೊಡುತ್ತೆ ಅಂತಂದರೆ ಮಾಡೋದು ನನ್ನ ಪ್ರಕಾರ ತಪ್ಪಿಲ್ಲ. ಹಾಗಾಗಿ ಹಾಗಾದರೆ ನೋಡೋಣ ಬನ್ನಿ ಯಾವ ರೀತಿ ನಮ್ಮ ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ಆಯಿತು. ಸೊ ನೋಡೋಣವಾ. ನಾವು ಮೊದಲನೇ ವರ್ಷ ಬರ್ಡೇನ ಸೆಲೆಬ್ರೇಷನ್ ಮಾಡಿರಲಿಲ್ಲ, ಯಾಕೆಂತಂದರೆ ಮೊದಲನೇ ವರ್ಷದಲ್ಲಿ ಅವರಿಗೇನು ಗೊತ್ತಾಗಲ್ಲ. ಸೊ ಹಾಗಾಗಿ ಇದು ಎರಡನೇ ವರ್ಷದಲ್ಲಿ ಅವಳಿಗೆ ಅವ್ರ ಅಂಕಲ್ ಕಡೆಯಿಂದ ಸಿಕ್ಕಿದ್ದ ಬ್ಯಾನರ್ ಅದು. ನೋಡಿ, ಈ ಒಂದು ಲೆವೆಲ್ಲಿಗೆ ಏನು ರೆಡಿನ ನಾವು ಡೆಕೋರೇಷನ್ ಎಲ್ಲ ಮಾಡಿದ್ದೀವಿ. ಆ್ಯಕ್ಚುಲಿ ಈ ಸಲನೇ ತುಂಬಾ ಚೆನ್ನಾಗಾಯಿತು ಡೆಕೋರೇಷನ್ ಅಂತ ಹೇಳ್ಬೋದು. ಸೊ ಮಧ್ಯಾಹ್ನ ಆಫ್ಟರ್ನೂನಲ್ಲಿ ನಾವು ಎಲ್ಲ ತಯಾರಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಒಂದು ರೀತಿನಲ್ಲಿ ಚೆನ್ನಾಗಾಯಿತು. ಈವ್ನಿಂಗ್ ಆಯಿತು. ಇನ್ನು ಬರ್ಡೇ ಗರ್ಲ್ ರೆಡಿಯಾಗಿ ಕೂತಿದ್ದಾಳೆ. ಆ್ಯಕ್ಚುಲಿ ಅವಳದು ಬರ್ಡೇ ಬಂದು ಸಿಕ್ಸ್ಟೀನ್ತ್ ಇದ್ದಿತ್ತು. ಸೊ ಕೆಲವು ಕಾರಣಗಳಿಂದ ಸಿಕ್ಸ್ಟೀನ್ತ್ ಮಾಡಿರಲಿಲ್ಲ. ಮತ್ತು ಫ್ರೆಂಡ್ಸ್ ಎಲ್ಲರೂ ಬರ್ತೀವಿ ಅಂತ ಅಂದಾಗ, ಸೊ ಹಾಗಾದರೆ ಸ್ಯಾಟರ್ಡೇ ಆದರೆ ಎಲ್ಲರಿಗೂ ಕಂಫರ್ಟಬಲ್ ಅಂದ್ಕೊಂಡ್ವಿ. ಮತ್ತು ಆರತಿ, ನಾನಿವಾಗ ಆರತಿ ಎತ್ತುತ್ತಾ ಇದ್ದೀನಿ ನನ್ನ ಮಗಳಿಗೆ. ಇದು ಒಂದು ಮೂರು ಜನ ಮುತ್ತೈದೆಯರು, ಒಟ್ಟು ಮೂರು ಜನ ಇರ್ಬೋದು, ಐದು ಜನ ಇರ್ಬೋದು. ಆರತಿ ಬೆಳಗೋದೇನು ಅಂತ ಅಂದರೆ, ಮೊದಲು ಮಗುವಿಗೆ ದೃಷ್ಟಿಯಾಗಿದ್ದರೆ ಆರತಿಯ ಮೂಲಕ ದೃಷ್ಟಿನ ತೆಗೆಯುವಂಥ ಒಂದು ಪದ್ಧತಿ, ನಮ್ಮ ಪದ್ಧತಿನ ಬರ್ಡೇ ಸೆಲೆಬ್ರೇಷನ್ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಒಂದು ಪದ್ಧತಿನ ಮಾಡೋದು ಒಳ್ಳೆಯದು. ಆ ಆರತಿನ ಬೆಳಗಿದ ಮೇಲೆ ಅದನ್ನು ನೀರನ್ನು ನಾವು ತೊಗೊಂಡೋಗ್ಬಿಟ್ಟು, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಮೂರು ದಾರಿ ಇರೋ ಕಡೆ ನಾವು ಆ ನೀರನ್ನು ಚೆಲ್ತೀವಿ, ಆ ದೃಷ್ಟಿಯನ್ನು ತೆಗೆದು ಆರತಿಯನ್ನು ಮಾಡಿ.
ಅವಳಿಗಂತೂ ತುಂಬ ಅಂತಂದರೆ ತುಂಬಾ ಖುಷಿ. ಅವಳಿಗೆ ಅಂತಲ್ಲ, ಆಲ್ಮೋಸ್ಟು ಚಿಕ್ಕ ಮಕ್ಕಳಿಗೆ ಒಂದು ಸೆಲೆಬ್ರೇಷನ್, ಅವರ ಫ್ರೆಂಡ್ಸು ಸೊ ಹಂಗೆಲ್ಲ ಅಂತ ಅಂದಾಗ ತುಂಬಾ ಅವರಿಗೆ ಖುಷಿ ಇರುತ್ತೆ. ಆ್ಯಕ್ಚುಲಿ ನೆನ್ನೆ ತುಂಬ ಚೆನ್ನಾಗಿ ಬರ್ಡೇ ಸೆಲೆಬ್ರೇಷನ್ ಆಯಿತು. ಆಲ್ಮೋಸ್ಟು ತುಂಬ ಜನ ಬರ್ತೀವಿ ಬರ್ತೀವಿ ಅಂತ ಅಂದು ಬರಲಿಲ್ಲ ಕೆಲವರು, ಅದೊಂದು ಬೇಜಾರಂತ ಅನ್ನಿಸ್ತು. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಹಸ್ಬೆಂಡ್ ಫ್ರೆಂಡ್ಸ್ ಆಗಿರ್ಬೋದು, ಆ್ಯಕ್ಚುಲಿ ಅವ್ರಿಗೋಸ್ಕರನೇ ಅವ್ರುಗಳೆಲ್ಲರೂ ಸಿಗ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಇದು ಮಾಡಿದ್ವಿ. ಬಟ್ not bad, ಪಾಪ ಕೆಲವರು ಆಫೀಸ್ ಮುಗಿಸ್ಕೊಂಡು ಅದಾದಮೇಲೆ ಆಫ್ಟರ್ನೂನ್ ಅವರು ಬಂದರು, ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಿನ್ನೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ದಿನ ಕಳೀತು. ಏಕೆ ಅಂತಂದರೆ ಬ್ಯುಸಿ ಇದ್ದಾಗ ಒಬ್ರಿಗೊಬ್ಬರು ಮೀಟ್ ಆಗೋಕ್ಕೆ ಒಂದೇ ಟೈಮಲ್ಲಿ ಅಂತಂದರೆ ಕಷ್ಟ. ಸೊ ಅಂಥದ್ರಲ್ಲಿ ನಿನ್ನೆ ಒಂದಷ್ಟು ಜನ ಬಂದು ಅವರ ವರ್ಕ್ ಪ್ರೆಷರಲ್ಲೂ ಕೂಡ ಬಂದು ಇದ್ದು ನನ್ನ ಮಗಳಿಗೆ ವಿಶ್ ಮಾಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಗೇಮ್, ಬರ್ಡೇ ಎಲ್ಲ ಮುಗಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಗೇಮ್ಗಳು ಕೂಡ ಗೇಮ್ ಕೂಡ ಆಡಿದ್ವಿ. ಸೊ ಅದು ಅಂತೂ ತುಂಬಾ ಚೆನ್ನಾಗಿತ್ತು. ಫಾರ್ the change, ಈ ವರ್ಷ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ. ಸೊ ಹಾಗಾಗಿ ಬರ್ಡೇನೂ ಕೂಡ ಇವರೆಲ್ಲ ನಮ್ಮ ಫ್ರೆಂಡ್ಸ್, ಸೊ ಇವರೆಲ್ಲ ವರ್ಕ್ ಎಲ್ಲ ಇದು ಕೂಡ ನಮಗೋಸ್ಕರ ಬಂದು ಬರ್ಡೇನಲ್ಲಿ ಸೆಲೆಬ್ರೇಷನ್ ಆಗೋದಕ್ಕೆ ಇವರೆಲ್ಲರೂ ಕೂಡ ತುಂಬಾ ಸಪೋರ್ಟಿವ್ ಅಂತ ಅನ್ಬೋದು. So thank you so much ಮತ್ತು ಎಲ್ಲರಿಗೂ, ನನ್ನ ಮಗಳು ಬರ್ಡೇಗೆ ಬಂದ ಎಲ್ಲರಿಗೂ, ಹಾಗೆ ನೋಡ್ತಾ ಇರೋರೆಲ್ಲರಿಗೂ ಕೂಡ ಅಷ್ಟೇ. ದಯವಿಟ್ಟು ಈ ಮೂಲಕ ನನ್ನ ಮಗಳಿಗೆ ವಿಶ್ ಮಾಡ್ತಾ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದಷ್ಟು ಸಬ್ಸ್ಕ್ರೈಬ್ನ ಮಾಡಿಸೋದನ್ನು ಕೂಡ ಮರಿಬೇಡಿ. ನನ್ನ ಮಗಳಿಗೆ ಏನಾದರೂ ನಿಮ್ಮ ಕಡೆಯಿಂದ ಗಿಫ್ಟ್ ಅಂತ ಅಂದರೆ ಸೊ ಸಬ್ಸ್ಕ್ರೈಬ್ ನೀವು ಎಷ್ಟು ಬೇಗ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟು ಬೇಗ ನಾವು ಇನ್ನಷ್ಟು ರೀಚ್ ಆಗ್ಬೋದು, ಇನ್ನಷ್ಟು ಜನಕ್ಕೆ ರೀಚ್ ಆಗ್ಬೋದು. ಅವಳು ಆಲ್ರೆಡಿ ಕೇಕ್ ಕಟ್ ಮಾಡಬೇಕಂತ ಅಂದ್ಬಿಟ್ಟು ರೆಡಿಯಾಗಿದ್ಲು ಈ ಅವಳಿಗಲ್ಲಿ. ಆಮೇಲೆ ನಾವು ಕ್ಯಾಂಡಲ್ ಕೂಡ ಊರು ಅದು ಕಳಿಸೋದಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ನಮ್ಮ ನನಗೆ ನನ್ನ ಹಸ್ಬೆಂಡ್ಗೆ ಗೊತ್ತಿರೋ ಪ್ರಕಾರ ಕ್ಯಾಂಡಲ್ನ ಇದು ಮಾಡೋದು ಕಳಿಸೋದು ಒಳ್ಳೇದಲ್ಲ ಅಂತ ಅನ್ನೋದು ನಾವು ಅಂದ್ಕೊಳ್ತೀವಿ. ಬಟ್ ಚಿಕ್ಕ ಮಕ್ಕಳಿಗೆ ಬರ್ಡೇ ಅಂತ ಬಂದಾಗ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋದಾಗ ಕ್ಯಾಂಡಲ್ ಕಳಿಸೋದೇ ಅವರಿಗೆ ಒಂದು. ಸೊ ಅವಳಿಗೆ ಮುಂದೆ ದೊಡ್ಡವಳಾಗ್ತಾ ಆದಾಗ ಖಂಡಿತ ಅವಳ ಕೈಲಿ ಕ್ಯಾಂಡಲ್ನ ಕಳಿಸೋದಿಲ್ಲ, ಅವಳು ಕೂಡ ಕಳಿಸೋದಿಲ್ಲ. ಅವಳಿಗೆ ಕ್ಯಾಂಡಲ್ ಕಳಿಸ್ಬಾರ್ದು ಅಂತ ಹೇಳ್ತೀವಿ. ದೀಪನ ಉರುವಿ ನಾವು ಖುಷಿ ಪಡೋದು ತಪ್ಪು. ಸೊ ಅದು ಚಿಕ್ಕ ಮಗು ಇರೋದ್ರಿಂದ ಸೊ ಅವಳಿಗೆ ಒಂದೇ ಒಂದು ಕ್ಯಾಂಡಲ್ ಅಷ್ಟೇ ಅವಳಿಗೆ ಹಾಂ ಇಟ್ಕೊಟ್ಟಿದ್ವಿ. ಸೊ ನೆಕ್ಸ್ಟ್ ಇಯರ್ ಅವಳಿಗೆ ಗೊತ್ತಾಗುತ್ತೆ. ಈಗ ಅವಳಿಗಿನ್ನೂ ಫೈವ್ ಬಿದ್ದಿದೆ. ಸೊ ಹಾಗಾಗಿ ಅವಳಿಗೆ ಈಗ ಹೇಳಿದ್ರೂ ಕ್ಯಾಂಡಲ್ ಕಳಿಸ್ಬಾರ್ದು ಅಂದರೆ ಅವಳಿಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅವಳಿಗೆ ಒಂದು ಚಿಕ್ಕ ಕ್ಯಾಂಡಲ್ ಸೈಡಲ್ಲಿ ಇಟ್ಟಿದ್ವಿ. ಅವಳು ಫುಲ್ ಕೇಕ್ ಕಟ್ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ಲು. ಆ್ಯಕ್ಚುಲಿ ಚಿಕ್ಕ ಮಕ್ಳಂತಂದರೆ ಅವಕ್ಕೆ ನೋಡಿ ತುಂಬಾ ಕೇಕು ಮತ್ತು ಅಲ್ಲಿ ಹಾಕಿರೋ ಫ್ರೂಟ್ಸು ಅದೆಲ್ಲ ತುಂಬಾ ತಿನ್ನಬೇಕು ತಿನ್ನಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಮಜಾ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಇನ್ನಷ್ಟು ಜನ ಬಂದಿದ್ದರೆ, ಇನ್ನೂ ಬರ್ತೀವಿ ಅಂತ ಹೇಳಿದ್ದಿಲ್ಲ, ಫ್ರೆಂಡ್ಸ್ಗಳು ಬಂದಿದ್ದರು ಅಂತ ಅಂದಿದ್ರೆ ಇನ್ನೂ ಸೂಪರಾಗಿರೋದು. ಸೊ ಬಂದು ಇಲ್ಲಿ ಅಟೆಂಡ್ ಮಾಡಿ ನೋಡೋದಕ್ಕಾಗಲಿಲ್ಲ ಅಂದರೆ ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡ್ತೀನಿ, ಅವರು ನೋಡಿ ಖುಷಿ ಪಡ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳು ಆ್ಯಕ್ಚುಲಿ ನಾದು ಫ್ರೆಂಡ್ಸ್ ಇನ್ನೂ ಒಂದಷ್ಟು ಜನ ಬರೋರಿದ್ದರು, ಬಟ್ ಸಾಟರ್ಡೇ ಇರೋದ್ರಿಂದ ಎಲ್ಲ ವೀಕೆಂಡ್ ಅಂತ ಅಂದ್ಬಿಟ್ಟು ಔಟ್ಸೈಡ್ ಹೋಗ್ತಾರೆ. ಸೊ ಹಾಗಾಗಿ ಜಾಸ್ತಿ ಜನ ಫ್ರೆಂಡ್ಸ್, ಅವಳ ಫ್ರೆಂಡ್ಸು ಕೂಡ ಸಿಗಲಿಲ್ಲ. ಸೊ ಅವಳ ಬರ್ಡೇಗೆ ಆದ್ರೂ not bad, ಅವಳಿಗೆ ತುಂಬಾ ಹತ್ತಿರ ಅಂತ ಅಂದ ಫ್ರೆಂಡ್ಸ್ ಎಲ್ಲರೂ ಹತ್ತಿರದಲ್ಲೇ ಕೂತಿದ್ದಾರೆ ನೋಡಿ. ತುಂಬ ಅಂತಂದರೆ ತುಂಬಾ ಮಜಾ ಇತ್ತು ಮಾತ್ರ. ಮಕ್ಕಳೆಲ್ಲ ಓಡಾಡಿಕೊಂಡು ಮನೆ ತುಂಬ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಹೇಳೋದು, ನಾವು ಪ್ರತಿ ಈ ಈ ಒಂದು ನೆಪಗಳು ನಮ್ಮ ಖುಷಿನ ಎಲ್ಲ ಎಕ್ಸ್ಪ್ರೆಸ್ ಮಾಡೋದಕ್ಕೆ. ಈಗ ಊಟದ ಸಮಯ, ಸೊ ಕೇಕ್ ಆ್ಯಕ್ಚುಲಿ ಕೇಕ್ ಕೊಡೋದಕ್ಕೆಲ್ಲ ಕಟ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. ಅದರ ಜೊತೆಗೆ ಫ್ರೆಂಡ್ಸ್ಗಳ ಸೆಲ್ಫಿ ತುಂಬ ಅಂತಂದರೆ ತುಂಬಾ ಖುಷಿ ಅಂತ ಅನ್ನಿಸ್ತು ಆ್ಯಕ್ಚುಲಿ. ಮತ್ತು ಇನ್ನೊಂದು ಈ ವಿಡಿಯೋ ಮಾಡೋದಕ್ಕೂ ರೀಸನ್ ಏನಪ್ಪ ಅಂದರೆ, ನಾವು ಎಷ್ಟೇ ವರ್ಷ ಆದ್ರೂ ಕೂಡ ಒಂದು ಸೆಲೆಬ್ರೇಷನ್ ಅಂತ ಅನ್ನೋದನ್ನು ಒಂದು ಮೆಮೊರಬಲ್ ಮೂಮೆಂಟ್ ಅಂತ ಇಡ್ಬೋದು. ಹಾಗೆಯೇ ನಾನು ಮೊದಲೇ ಹೇಳ್ದಾಗೆ ನೀವು ಕೂಡ ನನ್ನ ಒಂದು part of the family. So ಅಲ್ಲಿ ಒಬ್ಬರು ಇರಲಿ ಇಬ್ಬರು ಇರಲಿ, so two fifty five members ಇದ್ದಾರೆ. ಇದು ಆದಷ್ಟು ಬೇಗ ಒಂದು ಸಾವಿರ ಆಗಲಿ ಅಂತ ನಾನು ಕೇಳ್ತೀನಿ. ಸೆಲ್ಫಿ ಕ್ವೀನ್ಗಳು ಫೋಟೋಸ್ ವಿತ್ ನಾದ್ವಿಕಾ. ಇನ್ನು ಇದು ಬಂದು ಸರ್ಪ್ರೈಸ್. ಆ್ಯಕ್ಚುಲಿ ನಾದ್ವಿಕನಿಗೆ ನಾನು ಮೊದಲೇ ಹೇಳ್ದಾಗೆ ಸಿಕ್ಸ್ಟೀನ್ತು ಅವಳಿಗೆ ಫೋರ್ ಕಂಪ್ಲೀಟಾಗಿ ಫೈವ್ ಅವಾಗಿಂದ ಅಜ್ಜಿ ತಾತ ಎಲ್ಲ ಸಿಕ್ಕಿದ್ರು ಅವ್ರ ಕಡೆಯಿಂದ ಗಿಫ್ಟ್ಸು. ತ್ರೀ ಡೇಸಿಂದಲೂ ಅವಳಿಗೆ ಗಿಫ್ಟ್ಸ್ ಮೇಲೆ ಗಿಫ್ಟ್ಸು, ಅವ್ರ ಅಪ್ಪನ ಕಡೆಯಿಂದಲೂ ಅಷ್ಟೇ. ಸೊ ಎಕ್ಸ್ಟ್ರಾ ಮತ್ತೆ ಅವರು ಒಂದು ಅವಳಿಗೆ ಸರ್ಪ್ರೈಸಾಗಿರಲಿ ಅಂತ ಅಂದ್ಬಿಟ್ಟು ಗಿಫ್ಟ್ಸ್ ಅವಳಿಗೆ ಮಧ್ಯಾಹ್ನನೇ ಏನಾದರೂ ತೋರಿಸಿದ್ರು ಅಂತ ಅಂದಿದ್ರೆ, ಆ್ಯಕ್ಚುಲಿ ಅದು ಮಧ್ಯಾಹ್ನನೇ ತಂದಿದ್ರು. ಅವಳು ನಿಜವಾಗ್ಲೂ ಅಲ್ಲಿ ತನಕ ಓಪನ್ ಮಾಡ್ದಂಗೆ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಎಲ್ಲರೂ ಕೊಟ್ಟಾದಮೇಲೆ ಅವಳಿಗೆ ಅಪ್ಪನ ಕಡೆಯಿಂದ ಗಿಫ್ಟು. ಸೊ ಏನದು ಅನ್ನೋ ಕ್ಯೂರಿಯಾಸಿಟಿ ಅವಳಿಗೂ ಇದೆ. ಆ್ಯಕ್ಚುಲಿ ನನಗೆ ಮೊದಲೇ ಗೊತ್ತಿತ್ತು, ಹಾಗಾಗಿ ನನಗೆ ಏನದು ಅಂತ ಅನ್ನೋದು ಐಡಿಯಾ ಇತ್ತು. ಬಟ್ ಅವಳಿಗೆ ಪಾಪ ಗೊತ್ತಿರಲಿಲ್ಲ. ಹಾಗಾಗಿ ಏನು ತಂದಿದ್ದಾರೆ ಅಪ್ಪ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾಳೆ. ಒಂಥರ ಅವಳಿಗೆ ತ್ರೀ ಡೇಸಿಂದ ಒಂದು ಫನ್ ಅಂತಲೇ ಹೇಳ್ಬೋದು. ಊರಿಗೆ ಹೋಗಿದ್ವಿ. ಸೊ ಲಾಸ್ಟ್ ವೀಕ್ ಎಲ್ಲ ವೀಡಿಯೋ ಮಾಡೋದಕ್ಕೆ ಅದಕ್ಕೆ ಆಗಲಿಲ್ಲ. ಊರಿಗೆ ಹೋಗಿದ್ವಿ. ಅಲ್ಲಿ ಅವಳು ಅಜ್ಜಿ ತಾತನ ಕಡೆಯಿಂದ ಅಲ್ಲಿ, ಮತ್ತು ದೊಡ್ಡಮ್ಮ ಕಡೆಯಿಂದ, ಮತ್ತು ಅವರ ಚಿಕ್ಕಿ ಅಕ್ಕ ಕಡೆಯಿಂದ, ಅಂಕಲ್ ಕಡೆಯಿಂದ ಎಲ್ಲ ಗಿಫ್ಟ್ಸ್ ಮೇಲೆ ಗಿಫ್ಟ್ಸು ಸಿಕ್ತು. ಸೊ ಈಗ ಅದು ಈಗ ಟೋಟಲಿ ಈ ಒಂದು ಬರ್ಡೇ ಸೆಲೆಬ್ರೇಷನ್ ನಿನ್ನೆ ಮಾಡಿದ್ವಿ ಸ್ಯಾಟರ್ಡೆ. ಸೊ ಅಲ್ಲಿಗೆ ಸ್ಟಾಪ್ ಆಯಿತು ಅಂತ ಅನಿಸುತ್ತೆ. ಆ ಮೂಡಿಂದ ಅವಳು ಇನ್ನೂ ಹೊರಗಡೆ ಬಂದೇ ಇಲ್ಲ. ಯಾಕೆಂತಂದರೆ ಮಕ್ಕಳಿಗೆಲ್ಲ ಮೇಯ್ನ್ ಎಂಟರ್ಟೈನ್ಮೆಂಟ್ ಅಂತ. ಸೊ ಇದ ಈ ವಿಡಿಯೋ ಕೊನೆ ತನಕ ನೋಡಿ, ಲಾಸ್ಟಲ್ಲಿ ಒಂಥರ ಮಜಾ ಇದೆ. ಯಾಕೆಂತಂದರೆ ಒಂದು ಚಿಕ್ಕದಾಗಿ ಫನ್ ಇರಲಿ ಅಂತ ಅಂದ್ಬಿಟ್ಟು ಗೇಮ್ ಕೂಡ ನಾವು ಮಾಡಿದ್ವಿ. ಸೊ ಇವಾಗ ಗೇಮ್ ನೋಡೋದಕ್ಕೆ ನೀವು ಮರಿಬೇಡಿ. ಗೇಮ್ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.
ಅಂದ್ರೆ ಇವರು ನಮ್ಮ ಅಕ್ಕಪಕ್ಕದವ್ರು ಕೇಳಿದ್ರೆ
ಒಂದ್ ನಿಮಿಷ ಒಂದ್ ನಿಮಿಷ.
ಕಾವ್ಯ ಕಾವ್ಯ ನೀವಿಬ್ರು ನೀವ್ ಆಕ್ಟ್ ಮಾಡ್ಬಿಟ್ಟು ಅವಳಿಗೆ ಹೇಳಿ, ಅವಳು ಹೇಳ್ಬೇಕು ಏನಂತ.
ಅವ್ರು ಹೇಳ್ಬೇಕು.
ಹಾ.
ನಿಂತ್ಕೊಂಡ್ಬಿಟ್ಟು ಮಾಡಿ.
ಅದೇನು ಅಂತ ಹೇಳ್ಬೇಕು ಮಾಡಿ.
ಸರಿ, ಇಲ್ಲೇ ಹೇಳಿ, ಅಲ್ಲೇ ಹೋಗ್ಲಿ, ಹಂಗೆ ಆಕ್ಟ್ ಮಾಡಿ.
ಯಾರದು?
ಏ ಕಾವ್ಯ, ಆ ಕಡೆ ಕಿಡು, ಅಲ್ಲಿಗೆ ನೋಡು ಫಸ್ಟು.
ಕರೆಕ್ಟಾಗಿ ಮಾಡಿ.
ಕರೆಕ್ಟಾಗಿ ಹೇಳ್ಬೇಕು.
ಒಂದ್ ಬಾಲ್.
ನೆಕ್ಸ್ಟ್ ಬೇರೆ ತರ ಏನಾದ್ರು ತೋರಿಸಿ.
ರೌಂಡು ಎಗ್. ಹಾ, ಒಂದ್ ಎಗ್.
ಒಂದು ಮೊಟ್ಟೆಯ ಕತೆ ಮೂವಿ ನೇಮ್ ಇದೆಯಾ?
ಹಾ.
ಒಂದು ಮೊಟ್ಟೆ.
ಮಾಡಿ ನೀವು.
ನೀನ್ ಆಕ್ಟ್ ಮಾಡ, ಅವ್ರು ಎತ್ಕೊಡ್ತಾರೆ ಕಾವ್ಯ. ಹಾ, ನೀನ್ ಆಕ್ಟ್ ಮಾಡು, ಅವರು ತೆಗ್ದ್ಬಿಟ್ಟು ಕೊಡ್ತಾರೆ.
ಯಾರು? ಎಲ್ಲಿ?
ಯಾರು ಹೇಳ್ಬೇಕು ಇವಾಗ?
ನೀನೇ ಹೇಳು. ಯಾರಾದ್ರೂ ಯಾರ ಯಾರಾದ್ರೂ ಅಲ್ಲ, ಯಾರಾದ್ರೂ. ಹಾ, ಯಾರಾದ್ರೂ.
ಉದ್ದ. ಹಾ, ದೊಡ್ಡ ಉದ್ದ ಸುತ್ತದು.
ಸುದೀಪ್.
ಯಾರಾದ್ರೂ.
ಫಿಲ್ಮಾ? ಫಿಲ್ ಫಿಲ್ಮ್ ಹೆಸರಾ?
ಲಂಬೋದರ.
ಯಾರು ಬರ್ ನೀವ ಬರ್ದಿರೋದು ಇದೆಲ್ಲ?
ಅವ್ರ ಐಡಿಯಾ ಕೊಟ್ಟಾರೆಲ್ಲ ಹೋದಾರೆ ಒಳಗಡೆ.
ಈಗ ಸುರೇಶ್ ಸರ್ ಬಂದಿಲ್ಲ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ತುಂಬಾ ಸಿಂಪಲ್ ಇದೆ, ಆದ್ರೆ ಯಾರಿಗೂ ಹೇಳಕ್ಕಾಗಲ್ಲ.
ಹಾ, ನೋಡೋಣ. ಹಾ.
ಉಪೇಂದ್ರ.
ಹುಚ್ಚ.
ಸೈಕೋ.
ಹಳೆ ನೆನಪು.
ಅಮರ ಹಳೆ ಅಮರ ಹಳೆ ನೆನಪು.
ಸವಿ ಸವಿ ನೆನಪು. ಸವಿ ಸವಿ ನೆನಪು.
ನೆನಪಿರಲಿ.
ಓ
ಮೂವಿ ನೇಮ್ಸ್ ಇದೆಯಾ?
ಹಾ.
ಬೇರೆ ಬೇರೆ.
ಹಾ, ಹಂಗಾದ್ರೆ ಈಸಿ.
ಎರಡು ಬಂದಿದೆ.
ಹ್ಮ್.
ಎರಡ್ ಸಲ.
ಎರಡು ಎರಡು ಸಲ ಆಡಿದ್ದೀನಿ.
ಅಶ್ವಿನಿ.
ಕ್ಯಾಮ್ರಾ.
ಒಂದ್ ನಿಮಿಷ.
You turn.
S.
ಓ, ಏನಂದ್ರೆ ಎಲ್ಲ ನೀವೇ ಎಲ್ಲ ಚಾನ್ಸ್ ಬಿಡ್ಬೇಕಪ್ಪ, ಎಲ್ಲರಿಗೂ ಒಂದೊಂದು ಚಾನ್ಸ್ ಕೊಡ್ಬೇಕು. ನೆಕ್ಸ್ಟ್
ಇವ್ರಾಯ್ತು.
ಇವಳೇ ಬರ್ತಿರೋದು. ಹಾ, ನೀನು ನೀನು
ಹಾ, ನೀನು ಕೊಡ್ತೀನಿ.
ಇಲ್ಲ, ಇವ್ರಿಬ್ರಿಗೆ ಕೊಡಿ.
ನೀವು ಟ್ಯಾಲೆಂಟ್
ನನ್ಗ ನೋ.
ನಾವ್ ಹೆಂಗ್ ತೋರಿಸ್ತೀವಿ ಅದ್ರ ಮೇಲೆ ಇಂಪಾರ್ಟೆಂಟ್ ಅಲ್ವಾ?
ಹಾ ಹಾ.
ನಾನು
ಸೈಕಲ್ ಚೆನ್ನಾಗಿದೆ.
ನಾನು ನನ್ನ ಕನಸು.
ನಾನು ನನ್ನ ಮನಸ್ಸು, ಹೃದಯ, ನನ್ನ ಹುಡುಗ.
ನನ್ನ
ಇರಬಾರ್ದು.
ನನ್ನ ಪ್ರೀತಿಯ ಹುಡುಗ.
ನಾನು ಅವನಲ್ಲ.
ನಾನು ಅವಳಲ್ಲ. ಏ ಯಾ
ಫಿಲ್ಮ್ ನೇಮ್ ಇದೆಯಾ?
ಇದೆ ಇದೆ. ಅವನ ಸಂಚಾರಿ ವಿಜಯ್ ಇದು. ಹೇಳು ಹೇಳು.
ನನ್ನ ಹುಡುಗ.
ನನ್ನ ಪ್ರೀತಿಯ ಹುಡುಗ.
ಅದೊಂದೇ ಇರೋದಲ್ವಾ? ನನ್ನ ನೆಕ್ಸ್ಟ್ ಡೇ ಮಾಡು.
ಹೆಂಗ್ ನಂಗೆ ಗೊತ್ತಾಗ್ತಿಲ್ಲ ನಿಜ.
ನಿಮ್ಗೆ ಬುದ್ಧಿ ಇದೆಯಾ?
ಅಲ್ಲ ಅಲ್ಲ ಅಲ್ಲ.
ಬುದ್ಧಿವಂತ.
ಅಲ್ಲ.
ನಿಮ್ಗೆ ಬುದ್ಧಿ ಇದೆಯಾ? ಹೋಗ್ರಿ.
ತರ್ಲೆ.
ಹೋಗಲು.
ಮೂವಿ ಹೆಸರು.
ಮೂವಿ ಹೆಸರು.
ನಾನು ಮಾತಾಡೋಂಗಿಲ್ಲ. ಮೂವಿ ಹೆಸರು ಅಂತ.
ನಾ ಒಂದ್ ಕ್ಲೂ ಕೊಡ್ತೀನಿ. Recent movie.
ನೀವು ಹೇಳಿ, ನಿಮ್ದು ಆಯ್ತು.
ಏನಲ್ಲ, ರೀಸೆಂಟ್ ಮೂವಿ. ರೀಸೆಂಟ್ ಮೂವಿ.
ಅಂತ ರೀಸೆಂಟ್ ಯಾವ್ದು?
ಕೆ ಜಿ ಎಫ್ ಇಲ್ಲ.
ಅದಕ್ಕೂ ಹಿಂದೆ ಒಂದ್ ನಿಮಿಷ.
ಯಾವ ಪದ?
ಇನ್ನೊಂದ್ ಕ್ಲೂ, ನಮ್ಮೂರ್ ಸೈಡ್.
ಅಯೋಗ್ಯ.
ನಂದು ಇದಾರಲ್ಲ.
ಏ, ನೀವು ಬನ್ನಿ.
ನಾವೇ.
ಏ, ಅವರೇ.
ಇವಳು ಬರ್ ಇವರೇ ಬರ್ತೀವಿ.
ನೀವು
ಆಕ್ಚುಲಿ ನೀನ್ ತೆಕ್ಕೊಡು ಅಪ್ಪಂಗೆ. ಹಾ, ತೆಕ್ಕೊಡು.
ಏ, ಆಗೋದಿಲ್ಲ ಆಗೋದಿಲ್ಲ, ಯಾಕೆ ಅವ್ರು ಮಾಡಿ ತೋರಿಸ್ತಾರ. ಎಲ್ಲ ಮುಗಿದ್ರೆ ಇನ್ನೊಂದು ರೌಂಡ್ ಬರ್ಲಿ ಎಲ್ಲ first ಇಂದ.
ಆವಾಗಲೇ ಸಿಕ್ಕಿತ್ತು ಒಬ್ರಿಗೆ.
ಬೆಲ್ಬಾಟ.
ಏ, ಬೇರೆ ಬೇರೆ.
ಬೇಡ, ಬೇರೆ.
ಅದಾಗಿರೋದು.
ಹ್ಮ್. ಆಗಿರೋದು ಹೊರಗಡೆ ತೆಗ್ದ್ಬಿಡಿ.
ಹೋಗಾಟ.
ಕಷ್ಟ ಇದೆ. ಹೇಳಂಗಿಲ್ಲಲ್ಲ, ಮಾತಾಡಂಗಿಲ್ಲ.
ಯೋಚನೆ ಮಾಡಿ, ಇಲ್ಲ ಹೀರೋ ಹೀರೋ
ಮೂವಿ ಹೆಸರಲ್ವಾ?
ಮೂವಿ ಹೆಸರು.
ಎಷ್ಟು- ಎಷ್ಟು
ಆಕ್ಟ್ ಮಾಡಿ ಹೇಳ್ಬೇಕು, ಲಿಪ್ ರೀಡಿಂಗ್ ಮಾಡಿ.
ಒಂದ್ ವರ್ಡ, ಎರಡು ವರ್ಡ, ಆ ತರ ಎಲ್ಲ ಹೇಳಿ. ಯಾರು ಹೀರೋ ಆ ಥರ ಮೂರು ವರ್ಡ್ ಇದೆ. ಓಕೆ, ಫಸ್ಟ್ ವರ್ಡ್ ಏನೋ ಒಂದು ಕ್ಲೂ ಕೊಡಿ. ಉಂಗುರ, ನಿಶ್ಚಿತಾರ್ಥ,
ವಾಚ್, ಬೆರಳು,
ಬೆರಳು, ತೋರ್ ಬೆರಳು.
ಸೂಪರ್.
ಏನ್ರದು ಉಂಗುರ ಹಾಕ್ಯಣದು?
ಚಿನ್ನದ ಚಿನ್ನ.
ಹೀರೋ, ಆ ಹೀರೋ.
Murali Murali golden star Ganesh.
Golden
Next guess ಮಾಡಿ.
ಓಕೆ ಓಕೆ ಹೇಳಿ.
ಅಲ್ಲ.
ಚಮಕ್.
ಎಸ್.
ಆ.
ಚಮಕ್ ಅಂದ್ರೆ ಎದುರಿಸ್ಬೋದು ಹಂಗೆ ಅದಕ್ಕೆ first ಅದನ್ನೇ ಚಮಕ್ ಕೊಡೋದು.
ಓಕೆ ಓಕೆ, ಬೇರೆ ತಗೊಳ್ಳಿ, ಯಾವ್ದಾದ್ರು ಹೋಗಿ.
ಹೇಳಿ. ಬನ್ನಿ ಸುರೇಶ್ ಸರ್, ಬನ್ನಿ. ಬನ್ನಿ, ಇದಾಗಿತ್ತು. ಚಮಕ್ ಚಮಕ್ ಚಮಕ್. ಅದಕ್ಕೆ ನಾನು ಅವ್ನಿಗೆ ಎದುರಿಸ್ದೆ.
ನೀವ್ ಆಚೆ ಹೋದ್ರೆ ನಾವೇನಾದ್ರು ಮಾತಾಡ್ಬೇಕಾದ್ರೆ
ಇದನ್ನು ಬಾಯ್.
ನೋಡಿ ಮನೆಗೆ ಹೋಗ್ತೀಯಾ? ಹೋಗೋಣ.
ಎರಡು.
ಎರಡು ಅಕ್ಷರ.
ಮಾಮ ಬರಕ್ಕೆ.
ಅಯ್ಯೋ.
ಇಷ್ಟೇನಾ ಲೈಫ್? ಇಷ್ಟೇನಾ?
ಗೊತ್ತಾಗಲ್ಲ, ಯಾಕೆ ಗೊತ್ತಾಗಲ್ಲ? ಎಲ್ಲ ಗೊತ್ತಾಗುತ್ತೆ.
ಲವ್.
ಹೃದಯ, ಪ್ರೀತಿ.
ಹೃದಯ, ಲವ್.
ಏಕೆ ಭೂಮಿ ಮೇಲಿದೆ? ಪ್ರೀತಿ.
ಪ್ರೀತಿ ಇಲ್ಲದ ಮೇಲೆ.
Excuse me.
ಪ್ರೀತಿ
ಪ್ರೀತಿಯಿಂದ
ಮಾಡಿ.
ಹೇಳಂಗಿಲ್ಲ, ಪ್ರೀತಿ ಮಾಡಿ.
ಪ್ರೀತಿ ತಮಾಷೆ ನೋಡು.
ಇನ್ನ ಇದೆ.
ಏಯ್, ನಾನು ನಿಜ ನೋಡಿಲ್ಲ.
ಸೂಪರ್.
ಸೂಪರ್ ಹಂಗ.
ಸೂಪರ್ ರಂಗ.
ಅಶ್ವಿನಿ ಅಶ್ವಿನಿ ಒಂದು.
ಕೊಡಿ.
ಅವರೇ ಬರ್ತಿದ್ದಾರೆ.
ಅವರೇ ಆಕ್ಟ್ ಮಾಡಿ.
ನನಗೆ ಮಾಡ್ತೀನಿ, ಯೋಚನೆ ಮಾಡ್ತೀನಿ. ಹೆಂಗ್ ಮಾಡೋದು ಇದನ್ನ?
ನಮಸ್ಕಾರ.
ಯೋಚನೆ ಮಾಡ್ತಾ ಇದೀನಿ ಇನ್ನು.
ಪರವಾಗಿಲ್ಲವೇ, ಒಳ್ಳೆ ಸ್ವಲ್ಪ ಯೋಚನೆ ಮಾಡ ಅಂತದ್ದೇ ಬರ್ದಿಟ್ಟಿದ್ದಾರೆ.
ನಾಲ್ಕು ಅಕ್ಷರ.
ಹ್ಮ್. ಇನ್ನೊಂದು ಸಿಂಪಲ್ ಆಗಿರೋ ಕ್ಲೂ ಕೊಡ್ತೀನಿ ಆಯ್ತಾ? ಇಲ್ಲ ಇಲ್ಲ ಇಲ್ಲ.
ಹೀರೋ ಹೀರೋ ಯಾರು?
ಹಾ, ಹೀರೋ ಎಷ್ಟು ಜನ ಅಂತಂದ್ರೆ ಲೈಕ್
ನವಗ್ರಹ.
ಓ.
ಅಷ್ಟು- ಇಷ್ಟೊತ್ತಿಂದ ಅವ್ರಿಬ್ರು ಹೇಳಲೇ ಇಲ್ಲ ಆಕ್ಚುಲಿ, ಅವ್ರಿಗೆಲ್ಲ ಗೊತ್ತಿತ್ತು.
ಅವ್ರು ಹೇಳಂಗಿಲ್ಲ.
ನೀವ್ ಹೇಳ್ಬೇಡಿ.
ಹಾ.
ಇಬ್ರು.
ಎರಡು ಅಕ್ಷರ.
ಹೀರೋ.
ಎರಡು ಅಕ್ಷರ. ಸಾಧು.
ಪುನೀತ್ದ.
ಶಿವಣ್ಣ.
ಎರಡು ಅಕ್ಷರ.
ಶಿವ ಹಾ.
ಶಿವಣ್ಣದ. ಮು-
ಮಫ್ತಿ.
ಜೋಗಿ.
ವಜ್ರಕಾಯ.
ಜೋಗಯ್ಯ.
ಜೋಗಯ್ಯ.
ಜೋಗಿ ನೆಕ್ಸ್ಟ್.
ಎರಡು ಅಕ್ಷರ.
ವಿಲನ್.
ಎರಡು ಅಕ್ಷರ ಅಷ್ಟೇನಾ?
ಜೋಗಿ.
ಜೋ.
ಹೀರೋಯಿನ್.
ಜೋಡಿ.
ಜನ್ಮದ ಜೋಡಿ.
ಜೋಡಿ ಅಕ್ಕಿ.
ಜೋಡಿ.
ಲೇಟೆಸ್ಟ್ ಮೂವಿನಾ?
ಬಿಡಲ್ಲ.
ಜೋಗಿ ಆದ್ಮೇಲೆ ಬಂದಿರೋದು.
ಬಿಡಲ್ಲ.
ಆಕ್ಚುಲಿ ಇವನ್ನೆಲ್ಲ ಫಿಲ್ಮ್
ಜೋಡಿ.
ಹಾ.
ಜೋಡಿ.
ಗೆಸ್ ಮಾಡ್ಬೋದು ಶಿವಣ್ಣನ.
ವಜ್ರಕಾಯ. ಜೋ ಎರಡು ಅಕ್ಷರ. ಹಾ, ಎರಡು ಅಕ್ಷರ ಲಾಸ್ಟ್.
ಲಾಸ್ಟ್ ಇದು ಇದು ಹೇಳಂಗಿಲ್ಲ, ಹೇಳ್ಬೇಕು ನೀವೇ, ಕ್ಲೂನು ತಗೊಳಂಗಿಲ್ಲ.
ಮತ್ತೇನಲ್ಲ.
ಏನಾದ್ರು ಹಾಕ್ ಮಾಡಿ.
ಮತ್ತೆಕ್ಕಿಂತ ಹಿಂದೆ ಯಾವ್ದಿತ್ತು? ಮತ್ತೆಕ್ಕಿಂತ ಹಿಂದೆ ಯಾವ್ದಿತ್ತು?
ಕೀ. ಬೀಗ. ಬೀಗ ತೆಗೆಯೋದು.
ಎರಡನೇದು ಬೀಗ.
ಬೀಗ ತೆಗೆಯೋದು. ಕೀ. ಕೀ.
ಜೋಕೆ.
ಜೋಕೆ.
ಮೈಲಾರಿ. ಕೀ.
ನಾನು ಎರಡೇ ಅಕ್ಷರ ಜೋಕೆ.
ಕೀ.
ಏನದು ಬಾಯಿಗೆ ಹಾಕೊಂತೀನಿ?
ಬೀಗ ತೆಗೆಯೋದು. ಕೀ.
ಅದು.
ಕೀ.
ಜೋ ಜೋ.
ಜೋ ಇಲ್ಲ. ಕಿ.
ಕೀ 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 ಯಾವುದು? ಹೀರೋ ಯಾರು? ಶಿವ.
ಶಿವಣ್ಣ.
ಶಿವರಾಜ್ ಕುಮಾರ್. ಕೀ.
ಎರಡ ರೀಸೆಂಟ್ ಫಿಲ್ಮ್.
ಶಿವರಾಜ್ ಕುಮಾರ್ ಅಲ್ಲ ಅಲ್ವಾ?
ಅಲ್ವಾ?
ಯಾರಿಂದ ಶಿವರಾಜ್ ಕುಮಾರ್?
ಇಲ್ಲ. ಕಿಚ್ಚ.
ಅಪ್ಪು. ಅಪ್ಪು.
ಪುನೀತ್ ರಾಜ್ಕುಮಾರ್ದ ಅಭಿ
ಫಿಲಮ್. ಅಭಿ.
ಅಂದ್ರೆ ಪುನೀತ್ ರಾಜ್ಕುಮಾರ್ ಫಿಲಂ.
ಪುನೀತ್ ರಾಜ್.
ಅಭಿ.
ರಾಮಾಚಾರ್ಯನ ಫಸ್ಟ್ ಬಂತಲ್ಲ ಯಾವ್ದು?
ಹಾ?
ಯಾವ್ದು?
ರಾಜ್ಕುಮಾರ್
ಎರಡೇ ಅಕ್ಷರನಾ? ಮೌರ್ಯ.
ಮ- ಹಾ, ಕೀ ಅಂತ ಅಂದ್ರೆ ಯಾವುದು?
ಕನ್ಫ್ಯೂಸ್ ಮಾಡ್ತಾವ್ರಪ್ಪ ಇವರು. ಯೋಚನೆ ಮಾಡಿ ತಲೆ ಓಡಿಸ್ಬೇಕು.
ಗೊತ್ತಾಯ್ತಾ? ಸುಮ್ಮನೆ ಬರ್ದ್ಬಿಡೋದಲ್ಲ.
ಅವನು ಬಹಳ ಇದೆ ಫಿಲ್ಮ್ ಫಸ್ಟ್ ಫಸ್ಟ್ ಎಲ್ಲ.
ಆ ಸಿನಿಮಾದ ಒಂದು ಡ್ಯಾನ್ಸ್ ಮಾಡಿ ತೋರಿಸಿ ನೋಡೋಣ.
ಜೋಶ್ ಜೋಶ್.
ಕೀ ಕೀ ಎರಡನೇ ಅಕ್ಷರ ಕೀ. ಓಕೆ.
ಜಾಕಿ.
ಜಾಕಿ.
<laughs>